ನಾನು ಹುಬ್ಳಿಯವನು. ಹುಬ್ಳಿಯಲ್ಲಿ ಶಂಕರ್ ಗುರು 100 ಡೇಸ್ ಆದಮೇಲೆ ತುಂಬ ಒಂದು ದೊಡ್ಡ ಮೆರವಣಿಗೆ ಮಾಡಿದರು. ಅಣ್ಣವರು ಬಸ್ ಸ್ಟಾಪ್ ಮೇಲೆ, ಬಸ್ಸಿನ ಮೇಲೆ ಹತ್ತಿ ನಿಂತಿದ್ರು ಎಲ್ರಿಗೂ ಕೈ ಮಾಡ್ತಾ. ಸೊ ಅದರಲ್ಲಿ ಕಿಟಕಿ ಕಡೆ ಪ್ರಭಾಕರು, ಚಂದ್ರಶೇಖರು ಅವರು ಇವರೆಲ್ಲ ಇದ್ದರು. ನಾನು ಅವಾಗ ಬೈಸಿಕಲ್ ಹೊಡಿತಿದ್ದೆ. ಅವ್ರನ್ನ ಏನಾದರೂ ಮಾಡಿ ಟಚ್ ಮಾಡಬೇಕು ಒಬ್ಬ ಆ್ಯಕ್ಟರ್ನ ಅನ್ನೋದೊಂದು ನಮಗೆ ಚಿಕ್ಕವರಿದ್ದಾಗ. ಸೊ ಹೋಗಿ ಬಸ್ಸಿಗೆ ಸಳಿ ಇರುತ್ತಲ್ವ, ಅದು ಹಿಡಿದ್ಬಿಟ್ಟೆ. ಹಿಡಿದು ಜೋತ್ ಬಿದ್ದೆ. ಹಾಗೆ ಬಸ್ ಮುಂದೆ ಹೋಗ್ತಾ ಇತ್ತು. ಹಿಂದಿಂದ ಪೊಲೀಸ್ ಒಂದು ಹೊಡ್ತಾ ಬಿತ್ತು ಬೆನ್ನಿಗೆ ಶಿಸ್ತು. ಆಮೇಲೆ ಬಿಡಲಿಲ್ಲ, ನಾನು ಒಂದೇ ಕೈನಲ್ಲಿ ಹಿಡ್ಕೊಂಡಿದ್ದೆ. ಅಷ್ಟು ಶಕ್ತಿಯಿಂದ ಹಿಡ್ಕೊಂಡು ಸುಜಾತ ಟಾಕೀಸ್ ಹತ್ರ ಹೋಗಿ ಅಲ್ಲಿ ಹೋದ್ಮೇಲೆ ಹೊಡೆಸ್ಕೊಂಡು ನೋಡಿದೆ, ಬರೀ ಆಗಿತ್ತು. ಇದು ಪರವಾಗಿಲ್ಲ, ಅಣ್ಣವ್ರು ನೋಡಿದ ತಕ್ಷಣ ನೋವೆಲ್ಲ ಮರ್ತೋಗ್ಬಿಡ್ತು. ಅಷ್ಟೊಂದು ಅಭಿಮಾನ ಇತ್ತು ನಮಗೆ ಅವಾಗ. ಸೊ ಅವ್ರಿಗೋಸ್ಕರ ಅವ್ರಿಗೆ ಡೆಡಿಕೇಟೆಡ್ ಮಾಡ್ತಾ ಇದ್ದೀನಿ ಹಾಡನ್ನು. ಬಬ್ರುವಾಹನ ಚಿತ್ರದ್ದು ಆರಾಧಿಸುವ ಮದನಾರಿ. ಹಾಕಿ ಸರ್. ಆರಾಧಿಸುವೆ ಮದನಾರಿ, ಆರಾಧಿಸುವೆ ಮದನಾರಿ, ಆದರಿಸು ನೀ ದಯ ತೋರಿ, ಆರಾಧಿಸುವೆ ಮದನಾರಿ. ಅಂತರಂಗದಲ್ಲಿ ನೆಲೆಸಿರುವೆ ಅಂತರಂಗದಲ್ಲಿ ನೆಲೆಸಿರುವೆ, ಆಂತರ್ಯ ತಿಳಿಯದೆ ಹೇಗಿರುವೆ, ಆಂತರ್ಯ ತಿಳಿಯದೆ ಹೇಗಿರುವೆ, ಸಂತಸ ನಿನ್ನ ಸಹವಾಸ ನೀಡಿ, ಸಂತಸ ನಿನ್ನ ಸಹವಾಸ ನೀಡಿ, ಸಂತೋಷದಿಂದ ನಲಿಸೆಂದು ಕೋರುವೆ, ಆರಾಧಿಸುವೆ ಮದನಾರಿ.
ಮೈದೋರಿ ಮುಂದೆ ಸಹಕರಿಸು, ಮೈದೋರಿ ಮುಂದೆ ಸಹಕರಿಸು, ಆಮರನೊರವಣೆ ಪರಿಹರಿಸು, ಮೈದೋರಿ ಮುಂದೆ ಸಹಕರಿಸು, ಆಮರನೊರವಣೆ ಪರಿಹರಿಸು, ಪ್ರೇಮಾಮೃತವನು ಪ್ರೇಮಾಮೃತವನು ನೀನುಣಿಸು, ಪ್ರೇಮಾಮೃತವನು ನೀನುಣಿಸು, ತನ್ಮಯಗೊಳಿಸು ಮೈಮರೆಸು, ತನ್ಮಯಗೊಳಿಸು ಮೈಮರೆಸು, ಚಿನ್ಮಯ ಭಾವ ತುಂಬುತ ಜೀವ, ಚಿನ್ಮಯ ಭಾವ ತುಂಬುತ ಜೀವ, ಆನಂದ ಆನಂದ ಆನಂದವಾಗಲಿ, ಆರಾಧಿಸುವೆ ಮದನಾರಿ ಸರಿದಮ ಆರಾಧಿಸುವೆ. ಮದನಿ ಸ ಸ ಪ ಪ ದ ನಿ ನಿ ಸ ನಿ ದ ಪ ಮ ಆರಾಧಿಸುವೆ. ಸ ಸ ಸ ಸ ಸ ಗರಿ ಸ ಗರಿ ಸ ಗರಿ ನಿ ನಿ ಸ ಸ ರಿ ರಿ ಸ ಸ ಸ ಪ ದ ನಿ ಸ. ರಿ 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 ಗ ರಿ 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 ಗ ರಿ ಗ ಮ ಗ ಗ ಗ ಮ ಗ ಗ ಮ ಪ ದ ಪ ದ ನಿ ದ ನಿ ಸ ಸ ಸ ದ ನಿ ರಿ ರಿ ದ ರಿ ಗ ಗ ರಿ ಗ ಗ ರಿ ಗ ಗ ರಿ ಗ ಗ ರಿ ದ ನಿ ಸ ನಿ ರಿ ರಿ ಸ ರಿ ರಿ ಸ ರಿ ರಿ ಸ ರಿ ರಿ ಸ ನಿ ದ ಪ ದ ನಿ ದ ನಿ ಸ ಗ ರಿ ಸ ನಿ ಸ ರಿ ಸ ಗ ರಿ ಸ ನಿ ಸ ರಿ ಸ ನಿ ದ ಪ ನಿ ಸ ದ ಪ ರಿ ಸ ನಿ ಸ ನಿ ದ ಪ ಸ ನಿ ನಿ ಸ ನಿ ದ ಪ ನಿ ದ ಪ ಮ ನಿ ದ ಮ ಮ ಪ ರಿ ಸ ನಿ ಸ ನಿ ದ ಪ ಸ ನಿ ನಿ ಸ ಮ ಪ ಗ ಮ ಗ ಮ ಪ ಸ ರಿ ಗ ಮ ಪ ಆರಾಧಿಸುವೆ ಮದನಾರಿ. ತತ್ತ ಧಿಂ ತಕಿಟ ತಕ ಧಿಂ ತಕಿಟ ತತ್ತ ಧಿಂ ತಕಿಟ ತಕ ಧಿಮಿತ ತಕ ಧರಿ ತಕ ಝಣ್ಣು ತಕ ಧಿರಿ ತಕ ಝಣ್ಣು ತಕ ಧಿಮಿ ತಕ ಝಣ್ಣು ತಾಂಗಿಡ್ ತಾಂಗಿಡ್ ತಾವ್ ತಾವ್ ತಕಿಟ ತಕಿಟ ಧಿಮಿ ತಕ ಝಣ್ಣು ತಾ ತಕಿಟ ತಕಿಟ ಧಿಮಿ ತಾಂಗಿಡ್ ತಾಂಗಿಡ್ ತಾವ್ ತಾವ್ ತತ್ತಂಗಿಡ್ದು ತರ್ಗಿಟ್ ತರ್ಗಿಡ್ದು ತಡಿಗಿಡತು ತಡಿಗಿಡತು ತಕ ದಿಮಿ ತಕ ಚಣ್ಣು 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 ತ the the ನ ತದಿಗಿನ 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 ತ the the ನ ತದಿಗಿನ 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 ತ the the ನ ತದಿಗಿನ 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 ಆರಾಧಿಸುವೆ ಹರಿ.
Thank you sir.
Thank you, thank you very much sir.
ಅದು ಊದ್ಬತ್ತಿ ತೆಗಿಬೇಕ್ರಿ ಇಲ್ಲಿ. ಆ ಊದ್ಬತ್ತಿ ತೆಗೀರಿ ಅದನ್ನ, ಅದು ಆಗೋದಿಲ್ಲ. ಊದ್ಬತ್ತಿ ತೆಗೀರಿ.
ಮುಂದಿನ ಗೀತೆ
ಅಲ್ಲಿ ಒಳಗಡೆ ತಗೊಂಡೋಗ್ಬಿಡಿ.
ಅನುರಾಗ ಸಂಭ್ರಮ.